ಸಜ್ಜಿಗೆ ಹಾಕಿ ಕೆಸವಿನೊಂದಡಿ ಪತ್ತರಡೆ ಮಾಡುದು ನೋಡು ಆಗದು. ಸಜ್ಜಿಗೆ ಹಾಕಿ ಕೆಸವಿನ ಪತ್ತರಡೆ ಭಾರಿ ಲಾಯ್ಕ ಆವುತೋಳಿ. ಹೇಗೆ ಮಾಡುದೋಳಿ ನೋಡಿ ಒಂದು ಹೋಪು. 1 ಕಿಲೋ ಸಜ್ಜಿಗೆದು ಕೆಸವಿನ ಪತ್ತರಡೆ ಮಾಡುದು. ಸಾಧಾರಣ 1 ಕಿಲೋ ಮೀಡಿಯಮ್ ಅಕ್ಕು, ಬಾಂಬೆ ರವೆ ಆದರೂ ತೊಂದರೆ ಇಲ್ಲ. 1 ಕಿಲೋ ರವೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 10-12 ಕುಮಟೆ ಮೆಣಸು, ಒಂದು ಅರ್ಧ ಚಮಚ ಮೆಂತೆ, ಒಂದು 5-6 ಚಮಚ ಕೊತ್ತಂಬರಿ. ಕೊತ್ತಂಬರಿ ಚೂರು ಕಡಿಮೆ ಆದರೂ ತೊಂದರೆ ಇಲ್ಲ, ಮೆಂತೆ ಜಾಸ್ತಿ ಅಪ್ಪದು ಬೇಡ. ಮತ್ತು ಇದು ಮೀಡಿಯಮ್ ರವೆ ಅಕ್ಕು, ಬಾಂಬೆ ರವೆ ಅಕ್ಕು. ಮತ್ತು ಪತ್ತರಡೆ ಸೊಪ್ಪು, ಕೆಸವಿನ ಒಳ್ಳೆ ಪತ್ತರಡೆ ಸೊಪ್ಪು. ಅದು ಸೊಪ್ಪು ಜಾಸ್ತಿ ಇದ್ದರೆ ಲಾಯ್ಕ ಆಗುತ್ತು, ಒಳ್ಳೆ ಉದುರು ಉದುರಾಗಿ ಬತ್ತು. ಒಂದು ಅರ್ಧ ಕಡಿ ಕಾಯಿ, ಇದರ ಹೊರಿಯಲು ತಕ್ಕೊಂದು 4 ಚಮಚ ತೆಂಗಿನೆಣ್ಣೆ. ಬಾಡಿಸಿದ ಬಾಳೆಯಲ್ಲಿ ಕೊಡಿ ಬಾಳೆ ಆದರೆ ಒಳ್ಳೆಯದು. ಇದರನ್ನೇ ಬಿಡಿಸಿ ಕಾಪಿಗೆ ಹಾಗೆ ಕೊಟ್ಟರಾತು. ಇಲ್ಲದರೆ ಕೀತು ಮಾಡಿಕ್ಕು. ಬಾಳೆ ಧಾರಾಳ ಇದ್ದರೆ ಕೊಡಿ ಬಾಳೆಲೆ ಮಡಿಸಿ ಮಾಡುವುದು ಲಾಯಕ, ಒಳ್ಳೆ ಪರಿಮಳ ಬತ್ತು. ಇದು ಲಾಯಕ ತೊಳೆದು ಅಜಪ್ಪಿ ಮಡಗಿದ್ದು, ಹುಳು ಹುಪ್ಪಟೆ ಎಲ್ಲ ಏನಿಲ್ಲ, ಕ್ಲೀನ್ ಇದ್ದು, ಇನ್ನು ಧೈರ್ಯದಲ್ಲಿ ಕೊರಬಳಕು ಹೇಳಿದರೆ ಭಾರಿ ಸಣ್ಣಗೆ ಕೊರೆಕೊಳ್ಳಿಲ್ಲ, ಸಾಧಾರಣ ಹೋಳು ಹೋಳಾಗಿ ಸಿಕ್ಕೇಕು. ಹಾಗೆ ಸಿಕ್ಕಿದರೆ ಮಾತ್ರ ಲಾಯ್ಕಪ್ಪದು. ಪತ್ತರಡೆಗೆ ಭಾರಿ ಸಣ್ಣ ಹೋಳಪ್ಪಲಡಿ ಅದು ಈ ಸೊಪ್ಪು. ಹೀಗೆ ಗೀಟ ಹಾಕಿತ್ತು, ಮುದ್ದೆ ಮಾಡಿ ಇತ್ತಲಾಗಿ ತಿರುಗಿಸಿತ್ತು. ಮತ್ತು ಎರಡನೇ ಒಂದು ನಡುವು ದಿಕ್ಕನ್ನು ಹೀಗೆ ತುಂಡು ಮಾಡಿತ್ತು. ಎರಡನೇ ಇದರ ಹಿಂಗೆ ಅಟ್ಟಿ ಹಿಡಿದತ್ತು, ಕರ ಕರದೆ ತುಂಡು ಮಾಡಿತ್ತು. 2 ನಿಮಿಷದ ಕೆಲಸ, ಜಟ್ಪಟ್ ಆಗುತ್ತದು ಪಾಕ ಇದು. ಹೇಳಿದರೆ ಉಪವಾಸ ಇದ್ದವಕ್ಕೆ ದಿಢೀರು ನೆಂಟ್ರಿಗ ಬಂದವು, ಏನಾರೊಂದು ತಿಂಡಿ ಮಾಡಿಕೊಳ್ಳಿ ಆದರೆ ಬರೇ ಉಪ್ಪಿಟ್ಟು ಮಾಡಿತ್ತು, ಸಜ್ಜಿಗೆ ಮಾಡಿತ್ತು ಅಲ್ಲಿ ಹೇಳಲೇ ಇಲ್ಲ. ನಾಲ್ಕು ಕೆಸವಿನ ಸೊಪ್ಪಿನ ಕೊಚ್ಚಿ ಹಾಕಿತ್ತು, ಅಂಬಗ ಅಟ್ಟಿನಲ್ಲಿ ಮಡಗಿತ್ತು. ಕಾಲು ಗಂಟೆ ಬೆಂದರೆ ಸಾಕಿದು. ಭಾರಿ ರುಚಿಯಾದ, ಆರೋಗ್ಯಕ್ಕೆ ಹಿತವಾದ ಲಾಯ್ಕ ಸ್ಪೆಷಲ್ ಪತ್ತರಡೆ. ಇದು ಸಜ್ಜಿಗೆಯಲ್ಲಿ ಮಾಡುವ ಕಾರಣ ಕಾಲು ಗಂಟೆ ಬೆಂದರೆ ಸಾಕು. ಎಲೆ ಹೆಂಗೂ ಬೇಗ ಬೇಯ್ತಾನೆ. ಸಜ್ಜಿಗೆಯೂ ಹಾಗೆ ಸಣ್ಣ ತರಿಯಾದರೆ ರಬಕ್ಕ ಬೇಯಿತು. ಅಟ್ಟಿದೊಳಗಡೆ ಮಡಗಿತ್ತೋಳಿ ಆದರೆ ಕಾಲು ಗಂಟೆಲಿ ಕಾಪಿ ಕುಡಿಯಲು ಹೇಳಪ್ಪು ಕೂಪಲೆ ಹೇಳೋದೆ.
ಬಾಕಿ ಪತ್ರೊಡೆ ಮಾಡ್ತಾರೆ, ಅಕ್ಕಿ ಮೊದಲೇ ಹಾಕಿ ಮುನ್ನಾಣ ದಿನವೇ ಕಡದು ಮಾಡಿ ಅರದು ಭಾರಿ ಕಷ್ಟ. ಇದು ಭಾರಿ ಸುಲಭ. ಕಾಯಿ ಹಾಕಿಕೊಳ್ಳಿಯಲ್ಲೇ, ಕಾಯಿ ಹಾಕಿದ್ದು ಮಾಡಿದರೆ ಲಾಯ್ಕ ಹೌತು. ದೇವರು ಬೇಕಷ್ಟು ಕಾಯಿ ಕೊಟ್ಟಿದ, ಮತ್ತೆ ಅದರಲ್ಲಿ ಇದು ಮಾಡೋದಂತ ಒಂದು ಅರ್ಧ ಕಡಿ ಕಾಯಿ ಹಾಕಿದರೆ ಅದರ ಒಂದು ಪರಿಮಳವೇ ಒಂದು ರುಚಿಯು ಬೇರೆ. ಆರೋಗ್ಯಕ್ಕೆ ಬೇಕಾದಲ್ಲದ. ಒಳ್ಳೆ ಹಸಿ ತೆಂಗಿನಕಾಯಿ ಒಂದು ಅರ್ಧ ಕಡಿ ಹಾಕಿದರೆ ಒಳ್ಳೆ ಪರಿಮಳ ಹೌದು. ಮತ್ತು ಈ ಮೆಣಸು ಇದೆಲ್ಲ ಒಟ್ಟಿಗೆ ಕಡವಲೆ ಮಿಕ್ಸಿಲಿ ಒಟ್ಟಿಗೆ ತಿರುಗಲು ಲಾಯ್ಕ ಹೌದು. ಇಲ್ಲದ್ರೆ ಸಣ್ಣ ಜಾರಿಲಿ ಕಡೆಕು ಅಥವಾ ದೊಡ್ಡ ಜಾರಿಲಿ ರಜಾ ಹಾಕಿದರೆ ಅದು ಕಡವಲೆ ಹಿಡಿತಿಲ್ಲ. ಒಂದು ಅರ್ಧ ಗಡಿ ಕಾಯಿ ಹಾಕಿ ಹೇಳಿ, ಭಾರಿ ರುಚಿ ಆಗುತ್ತದೆ. ಸ್ಟವ್ ಹೊತ್ತಿಸಿ ಬಣಲೆ ಮಾಡಿ ಒಂದು 4 ಚಮಚ ಎಣ್ಣೆ ಹಾಕುಮ. ಎಣ್ಣೆ ಹಾಕಿಕ್ಕಿ ಈ ಮೆಣಸು, ಮೆಂತೆ, ಕೊತ್ತಂಬರಿ ಅಷ್ಟೆಲ್ಲ ಹಾಕಿ ಲಾಯ್ಕೊಂದು ಹುರಿಯುವ ಅದರ. ಮೆಣಸೆಲ್ಲ ಲಾಯ್ಕ ಗುಡುಮ ಗುಡುಮ ಆಯ್ಕು. ಮತ್ತೆ ಇಳುಗಳಪ್ಪ ಒಂದು ಚಿಟಿಕಿ ಅರಿಶಿನ ಹುಡಿ ಹಾಕಿಕ್ಕು ಅಂತ ನಾನಾಗ ಹೇಳಿದಿಲ್ಲ, ಹಾಕದರೂ ತೊಂದರೆ ಇಲ್ಲ. ಆದರೆ ಒಂದು ರಜಾ ಒಂದು ಅರಿಶಿನ ಹುಡಿ ಹಾಕಿದರೆ ಅದರೊಂದು ಪರಿಮಳ ಬೇರಿದ್ದು. ಒಂದು ಇಷ್ಟು ಅರಿಶಿನ ಹುಡಿ ಹಾಕಿಕ್ಕುವ, ಹಾಕದರೂ ತೊಂದರೆ ಇಲ್ಲ. ಅದರನ್ನು ಮಿಕ್ಸಿ ಜಾರಿಂಗೆ ಹಾಕಿಯೋಮ. 1 ಕಿಲೋ ಸಜ್ಜಿಗೆ ಮತ್ತು ಇಷ್ಟು ಸೊಪ್ಪಿಂಗೆ ಬೇಕಷ್ಟು ಉಪ್ಪು ಹಾಕಿಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಹೇಳಿದ್ರೆ 1 ಕಿಲೋ ಇದಕ್ಕೆ ಒಂದು 20 ಗ್ರಾಮ್ಸು, ಮತ್ತು ಇದಕ್ಕೊಂದು 10 ಗ್ರಾಮ್ಸು, ಒಟ್ಟೊಂದು 30-40 ಗ್ರಾಮ್ಸ್ ಹಾಕಲ. ಕಡಿಮೆ ಹಾಕೊಳ್ಳಿ, ಹೆಚ್ಚಾದರೆ ಮತ್ತೆ ತಿಂಬಲೆಡಿಯ. ಈಗ ಒಂದರಿ ಹೊಡಿ ಮಾಡುವ, ಮತ್ತೆ ರಜಾ ನೀರು ಹಾಕಿ ಕಡವ. <coughs> ಎಂಥ ಪರಿಮಳ! ಕಾಯಿದೆ ಒಟ್ಟಿಗೆ ಹಾಕು. ಇನ್ನು ರಜಾ ನೀರು ಹಾಕಿ ಲಾಯಕ ಸಣ್ಣಕ್ಕೆ ಕಡವ ಅದರ. ಅಯ್ಯೋ, ರಜಾ ಹೆಚ್ಚಾತ. ಒಳ್ಳೆ ಸಣ್ಣ ಆತ, ಸಾಕು ಇದ. ಎಂಥ ಪರಿಮಳ ಬಂತಿದ. ಇದರ ಒಂದು ಲಾಯಕ ದೊಡ್ಡ ಬಣಲೆಗೆ ಹಾಕುವ. ಈ ಬಣಲೆಲೆ ಹಾಕಿ ಮತ್ತೆ ಸಜ್ಜಿಗೆ ಎಲ್ಲ ಹಾಕಿ ಮಿಶ್ರ ಮಾಡಲಿ ಇದ್ದ. ಹಂಗಂಬ ಅಗಾಲ ಪಾತ್ರ, ಬಣಲೆಯ ಇದು ದೊಡ್ಡ ಪಾತ್ರ ತಕೊಂಬುದು ಒಳ್ಳೇದು, ಅಗಾಲ ಬಾಯಿದು. ಇದೆಲ್ಲ ಲಾಯಕ ತೊಳಸಿ ಎರವಲಕ್ಕು, ರಜಾ ನೀರಿನ ಪಸೆ ಬೇಕಿದ. ಸಜ್ಜಿಗೆ ಬೇಯ್ತಷ್ಟು ನೀರಿನ ಪಸೆ ನಾವು ಕೊಡಬೇಕು. ಜಾರು ಕ್ಲೀನ್ ಆಗಲಿ, ಆವಾಗ ನಾವು ಕೈಲಿ ತಿಕ್ಕಿ ತಿಕ್ಕಿ ತೊಳವ ಕೆಲಸ ಇಲ್ಲ.
ಇದೀಗ 1 ಕಿಲೋ ಸಜ್ಜಿಗೆ ಒಂದು 5-6 ಗ್ಲಾಸಿನಷ್ಟು ಆವುತ್ತಿದ. ಅಂಬಾಗ ಅದನ್ನು ಬೇವಲೆ ನೀರು ಹೇಗೆ ಬೇಕು ಹೇಳಿದರೆ ಒಂದು 4 ಗ್ಲಾಸಿನಷ್ಟು. ಮತ್ತೆ ಈ ಸೊಪ್ಪಿಲಿ ನೀರಿನ ಅಂಶ ಬಿಡ್ತು. ಒಂದು ಚೆಂಡಿ ಪೊಡಿ ಹಂಗೆ ಆದರೆ ಸಾಕು. ಇದು ತೋರುತ್ತೆ, ಆ ಪಾಕಕ್ಕೆ ನೀರಿದ್ದರೆ ಸಾಕು. ಸಜ್ಜಿಗೆ ಇದಕ್ಕೆ ಹಾಕ್ಯಮ್ಮ. ಬೆರೆಸೋದು ಕೈಲೇ, ನಾನು ಕೈಲಿಲ್ಲ, ಕೈಲಾಯಕ ಕ್ಲೀನ್ ಇದ್ದು. ಈಗ ಒಂದು 4 ಗ್ಲಾಸಿನಷ್ಟು ನೀರು ಹಾಕಿದ್ದಾನು. ಕಡವಗಳು ಇದೆಲ್ಲ ಒಟ್ಟಿಗಾಗಿ ಬೇಕಾದ್ರೆ ಮತ್ತೆ ಹನಿ ತಳೆದರಾತು. ನೋಡಿ ಈಗ ಬೆರೆಸಿ ಅಪ್ಪಗ ಇದು ಈಗ ರಜಾ ಒಣಗಿದಂಗೆ ಇದ್ದು, ರಜಾ ನೀರು ಈಗಲೇ ಹಾಕಲ. ಹೆಚ್ಚಿಗೆ ನೀರಾದರೆ ಒಳ್ಳೆ ಗಟ್ಟಿ ಕೊಟ್ಟಿಗೆ ಆಗುತ್ತು, ರಜಾ ಹದ ಆದರೆ ಒಳ್ಳೆ ಉದುರು ಉದುರಾಗಿ ಬತ್ತು. ಇನ್ನು ಸೊಪ್ಪು ಹಾಕಿ ಬೆರೆಸುವ, ಮತ್ತೆ ಹಾಲಾದರೆ ನೀರು ಹಾಕ್ಯಮ್ಮ. ಸೊಪ್ಪು ಒಳ್ಳೆತ ಇದ್ದರೆ ಲಾಯ್ಕ ಆಗುತ್ತು. ಸೊಪ್ಪು ಹಟ್ಟಿಗೆ ಹಾಕೋದಲ್ಲ, ಕೆಸರಿನ ಸೊಪ್ಪು. ಇದು ಹೀಗೆ ಬಂದರೆ ಸಾಕು, ಇದರಿಂದ ಹೆಚ್ಚಿಗೆ ಚೆಂಡಿ ಹಾಕೊಳ್ಳಿಲ್ಲ. ಇನ್ನೀಗ ಈ ಸೊಪ್ಪೆಲ್ಲ ಬೇಗ ಇದರಲ್ಲಿ ನೀರು ಬಿಡ್ತು. ಸಜ್ಜಿಗೆ ಬೇಯಲಕ್ಕ ಧಾರಾಳ ಸಾಕು. ಕಡವಲೆ ಹಾಕಿದ ನೀರಿದೆ ಒಟ್ಟು ಒಂದು 4 ಗ್ಲಾಸಿನಷ್ಟು ನೀರು ಹಾಕಿದ್ದದು. ಹಾಂ, ಇನ್ನು ಮಾಡಿಸುವ ಕೆಲಸ. ಮಡಿಸಿ ಮಡಗಿಕರೆ ಮೊದಲು ಅಟ್ಟಿನೊಳಗೆ ಚೂರು ನೀರು ಹಾಕಿ, ತುಂಬ ನೀರು ಬೇಕೊಳ್ಳಿಲ್ಲ, ಆಚೆ ಉಂಡೆಲ್ಲ ಬೇಗ ಬೇಯ್ತಷ್ಟು ಬೇಡ, ಕಡಿಮೆ ಸಾಕು. ಇದು ಬೇಗ ಬೇಯ್ತಲ್ಲ, ಲೆಕ್ಕ ಹಿಂಗೆ ಮಾಡುವಾಗ ಬೆರಳಿಗೆ ಮುಟ್ಟಿದರೆ ಸಾಕು ನೀರು. ಇದಕ್ಕೊಂದು ಅಡಿಲಿ ಒಂದು ಬಾಳೆ ಮಡಿ ಇಕ್ಕು, ಬೇಕೋಳಿಲ್ಲ ಮಡಿ ಇಕ್ಕು. ಒಂದು ಚೂರು ಹಾಕಿತ್ತು. ಕೊಟ್ಟಿಗೆ ದೊಡ್ಡ ಹಾಕೊಳ್ಳಿ ಆದರೆ ತುಂಬ ಹಾಕಿತ್ತು, ಸಣ್ಣ ಸಣ್ಣದ ಹಾಕಿದರೆ ಕಡಿಮೆ ಹಾಕಿತ್ತು. ಮನೇಲಿ ಮಾಡುವಾಗ ಬೇಕಾದ್ರೆ ದೊಡ್ಡಕ್ಕೆ ಮಾಡ್ಲಕ್ಕು, ಏನು ತೊಂದರೆ ಇಲ್ಲ. ಇದರ ಇದೆಲ್ಲ ಹಾಕಿ ಮಡಿಸು. ಕೊಡಿ ಬಾಳೆ ಆದರೆ ಇದರನ್ನೇ ಬಿಡಿಸಿ ಕೊಟ್ಟತ್ತತ್ತೆ ತಿಮ್ಮಲ್ಲ, ಮತ್ತು ಇನ್ನು ಬೇರೆ ಪ್ಲೇಟಿಂಗ್ ಇಡಿಸಕ್ಕೂಳಿಲ್ಲ. ಇದು ಹೀಗೆ ಮಡಗಿತ್ತತ್ತೆ ಅಟ್ಟಿನೊಳಗೆ, ಹೀಗೆ ಮಡಗು. ಒಂದು ವೇಳೆ ಬಾಳೆ ಇಲ್ಲೇ ಬಾಳೆ ಕಡಿಮೆ ಇದ್ದೋಳಿ ಆದರೆ ಇದೆ ಈ ಪತ್ತರಳೆ ಸೊಪ್ಪನ್ನೇ ಹೀಗೆ ಒಂದು ಸಿಗದತ್ತು. ಇದರ ಚೂರು ಹೀಗೆ ಮಡಿಸಿತ್ತು. ಇದು ಬೇಗ ಬೇಯುತ್ತದೆ, ಇದ್ರದ್ದು ಒಳ್ಳೆ ಪರಿಮಳ ಬತ್ತು. ಬಾಳೆಯಲ್ಲಿ ಮಡಿಸಿ ಮಾಡಿಯರ ಒಂದು ಪರಿಮಳ ಬೇರೆ, ಇದರಲ್ಲಿ ಮಡಿಸಿ ಮಡಿಯರ ಒಂದು ಪರಿಮಳ ಬೇರೆ. ಬಾಳೆ ಕೋಳಿಲ್ಲ, ಇದು ಬೆಂದ ಮತ್ತು ಇದನ್ನು ಒಟ್ಟಿ ಮಾಡಿಸಿ ಕೊರೆದು ಬೇಕಾದ್ರೆ ಒಗ್ಗರೆ ಇತ್ತು, ಹಾಗೆ ಬೇಕಾದ್ರೆ ಹಾಗೆ ತಿಂದತ್ತು. ಇದರಲ್ಲಿ ಲಾಯಕ ಮಡಸಲಾಗುತ್ತೆ ಹೀಗೆ.
ಸಣ್ಣ ಸಣ್ಣ ಕೊಟ್ಟಿಗೆ ಮಾಡಲು ಹೋಗ್ತದೆ ಹೀಗೆ ಕೆಸವಿನ ಸೊಪ್ಪಿಲ್ಲಿ. ಇಲ್ಲಿ ಮಾಡುವ. ಮಡಿಯಾತು, ಇದರ ಮುಚ್ಚಿಕ್ಕುವ. ಮುಚ್ಚಿಕ್ಕಿ 10 ನಿಮಿಷದಲ್ಲಿ ನೋಡಿ, ಒಳ್ಳೆ ಘಮ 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 ಪರಿಮಳ ಬಪ್ಪ ಸಜ್ಜಿಗೆಯ ಪತ್ರೊಡೆ. 10 ನಿಮಿಷ ಅದಕ್ಕೆ ಕಾಲು ಗಂಟೆ ಆತು. ಬೇಕಾದ್ರೆ 20 ನಿಮಿಷ ನಿಂಗೆ ಧೈರ್ಯ ಇಲ್ಲದ್ರೆ ಮಾಡ್ಕೊಳ್ಳಿ. ಇದೀಗ ಕಾಲು ಗಂಟೆ ಆತು, ನೋಡು ಹೆಂಗಾತು. ಇದು ಬರೇ ಪತ್ರೊಡೆ ಸೊಪ್ಪಿಲಿ ಮಡಗಿದ್ದದು. ಒಳ್ಳೆ ಬಿಸಿ ಬಿಸಿ ಇದ್ದಪ್ಪ, ಅದೆಲ್ಲ ತೆಗೋದು ಹೆಂಗೆ? ಇದು ಬಾಳೆಲಿ ಮಡಗಿದ ಪತ್ರೊಡೆ. ಇದು ಕೆಸವಿನ ಸೊಪ್ಪಿಲೇ ಮಡಿಸಿ ಮಡಗಿದ್ದದು. ಇದು ಇಲ್ಲಿದ ಹೀಗೆ ಬಿಸಿ ಬಿಸಿ ಆಗಿಪ್ಪ ಅದು ಒಡತ್ತು, ತೆಗವರಡಿತಿಲ್ಲ ಬೇಗ ಬೇಗ. ನೋಡಿ, ಬಾಳೆಲಿ ಬಿಡಿಸಿದ್ದದು ಹೇಗಿದ್ದು, ಮಡಿಸಿದ್ದದು ಹೇಗಿದ್ದು ಹೇಳಿ ಬಿಡಿಸಿ ನೋಡಿಯಪ್ಪ. ಇದ ಈಗ ಬಿಸಿ ಬಿಸಿ ಇದ್ದು, ತಣದಪ್ಪ ಚೂರು ಗಟ್ಟಿ ಆಗುತ್ತು. ಒಳ್ಳೆ ಉದುರು ಉದುರಾಗಿಪ್ಪ ಸ್ಪೆಷಲ್ ಪತ್ರೊಡೆ. ಒಪ್ಪೊತ್ತಿದ್ದವಕ್ಕೆಲ್ಲಕ್ಕೂ ಅಕ್ಕಿಲಿ ಮಾಡಿದ್ದಲ್ಲ, ಸಜ್ಜಿಗೆಲಿ ಮಾಡಿದ ಕಾರಣ ಶುದ್ಧಕ್ಕೆ ಏನು ತೊಂದರೆ ಇಲ್ಲ, ಹೊಟ್ಟೆಗೂ ಏನು ತೊಂದರೆ ಇಲ್ಲ. ಹೆಂಗಾಯ್ತು ಪತ್ರೊಡೆ? ಕಾಮ ಆಗದ. ಹರೇ ರಾಮ.